ರಾಣಿ ಝರಿ.
ನೋಡು ನೀನು.
ರಾಣಿ ಝರಿ ಅಲ್ಲದೆ.
ರಾಣಿ ಝರಿಗೆ ಹೋಗುವ ದಾರಿ ನೋಡಿ, ಇಲ್ಲಿಂದ ಎಡಕ್ಕೆ ತಿರುಗಬೇಕು. ಇಲ್ಲಿಂದ ಸರಿ ಸುಮಾರು 7 ಕಿಲೋಮೀಟರ್ ಆಗುತ್ತೆ ರಾಣಿ ಝರಿಗೆ. ನಮಸ್ಕಾರ ಸ್ನೇಹಿತರೆ, welcome back to my YouTube channel. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ ಅಂತ ಹೇಳ್ತಾರೆ. ಇವತ್ತು ನಾವು ಹೋಗ್ತಿರುವಂಥ ಜಾಗ ಯಾವುದು ಅಂದರೆ ಅದೇ ರಾಣಿ ಝರಿ.
ಆಮೇಲೆ ಎಂತ ಎಂತ ಕಿತ್ಕೊಡಕಲ್ಲ.
ಯಪ್ಪ, ರೋಡ್ ಒಳ್ಳೆ ಕೆಸರು ಗೆದ್ದಿ ಕೆಸರು ಗೆದ್ದಿ ನಮ್ಮನೆ ಆಗತ್ತೆ ಇಲ್ಲಿ. ಮತ್ತೆ ಬೈಕ್ ತಂದ್ರೆ ಮತ್ತೆ ಅಷ್ಟೇ, ಇಬ್ಬರು ನಾವು ಕೌಂಚಡೆ ಬೀಳೋದಾಯ್ತು ಇಲ್ಲಿ.
ನಾ ತರು ಕೊಡುದಿಲ್ಲ ಇದಕ್ಕೆ.
ನಂಗೆ ಗೊತ್ತಾದಾಗ ನಾ ಇಲ್ಲಿ ಒಂದ್ಸರಿ ಬಂದು ಬಿದ್ದಿದ್ದು ನಾನು ಇಲ್ಲಿ. ನೋಡಿ, ನಾನು ನನ್ನ ಮುದ್ದು ಹೆಂಡತಿ ರಾಣಿ ಜೇರಿಗೆ ಬಂದಿದ್ದೀವಿ ಈಗ. ದೇವಿ ದೇವಿ ಮನೆ ಅಲ್ಲ, ದೇವರ ಮನೆ ಮತ್ತು ಕೋಡಿಗೆ ಜಲಪಾತ ಆಯ್ತು ಈಗ. ಈಗ ಬಂದಿದ್ದು ರಾಣಿ ಜೇರಿ. ಈಗ ನೋಡ್ಬೋದು, ರೋಡ್ ತುಂಬ ಕೆಟ್ಟು ಹೋಗಿದೆ, ಜಾರುತ್ತೆ. ಈ ಕಡೆ ಬನ್ನಿ.
ಗೊತ್ತಲ್ಲ.
ಯವ್ವ, ಹೌದಾ? ತಾಡ ತಾಡ.
ಬೆಳಗ್ಗಿಂದ ತಿರುಗುದೇ ಆಗೋದು.
ಏನು ಹೇಳೋಕೆ ಇಷ್ಟಪಡ್ತೀನಿ?
ಅಂತ ಹೇಳ್ಕೊಂಡು ಜರಿ ತರಿಸ್ತಾರೆ, ಜರಿ, ರಾಣಿ ಜರಿ.
ನೋಡು ನೀನು.
ರಾಜನ್ ಜರಿ ಅಲ್ಲದೆ.
ರಾಜನ್ ಜೇರಿ ಮ್ಯಾನ್ ಅದು, ರಾಣಿ ಜೇರಿ ಇಲ್ಲ, ಅದು ಕೆಳಗೆ ಅದು. ಬಾ ನೀನು ಆ ಪ್ಲೇಸ್ ನೋಡ್ಕೊಳ್ಳಿ, ನೀನು ಒಂದೇ ಸರಿ ದಂಗ ಬಿಡ್ತೀಯ ನೀನು. ವಾವ್, ಇಷ್ಟು ಸೂಪರ್ ಇದೆ ಅಂತ. ಕಾಣಲ್, ಕುವಿ ಹೊಡಿತಾವ್ರ ಕಾಣ್, ಕುವಿ ಹೊಡಿತಾವ್ರ ಕಾಣಲ್ಲಿ. ಹಿಂಗೆ ಮುಂದೋದ್ರೆ ಬಳ್ಳೆ ಇದು ಬಂಡಜ್ಜೆ ಫಾಲ್ಸ್ ಬರ್ತಂದೆ, ಬಳ್ಳಾರಾಯನ ದುರ್ಗ ಮತ್ತು ಬಂಡಜ್ಜೆ ಫಾಲ್ಸ್. ಇದಕ್ಕೆ ಅಯ್ಯಯ್ಯೋ ದೇವರೇ ಅಂತಿದ್ದೆ. ಹಾಂ.
ನೆಕ್ಕೋಗುದ.
ಅಯ್ಯಯ್ಯೋ, ನಾನು ಕೂಡ ಆಗೋದಿಲ್ಲ.
ನೋಡಿ ಫ್ರೆಂಡ್ಸ್, ಬ್ಯಾಗೆಲ್ಲ ಹೊತ್ಕೊ ಬರ್ಬೇಕು.
ಹ್ಞೂ. ಎಂತ? ನೋಡಿ, ಆ ಗುಡ್ಡ ಬಲ್ಲಾರಾಯನ ದುರ್ಗ ಕೋಟೆ ನೋಡಿ ಅದು. ಅದೆಲ್ಲ ಪೂರ್ತಿ ಇರೋದು ಬಳ್ಳಾರಾಯನ ದುರ್ಗ.
ಈ ಕಡೆ ಬರೋದು ರಾಣಿಝರಿ ವ್ಯೂ ಪಾಯಿಂಟ್. ನಾವು ಈಗ ಈ ಕಡೆ ಹೋಗ್ತಾ ಇದ್ದೀವಿ ಈಗ ರಾಣಿಝರಿಗೆ. ಅಲ್ಲಿಗೆ ಹೋಗ್ಲಿಕ್ಕೆ ಆಗಲ್ಲ, ಆದರೂ ಇವರಂತೂ ಬರಲ್ಲ, ನಮ್ಮ ಹೆಂಡತಿಯವರು, ಮುದ್ದು ಹೆಂಡತಿ.
ಮುಂದ್ಕಂಡ್ಕೋ ಮುದ್ದು ಹೆಂಡ್ತೇನೆ.
ಮುಂದೆ ಕಾಣ್ಕೊಂತ ಹೋಯ್ತಾ ಅಯ್ಯವ್ವ.
ಮತ್ತೆ ಅವ್ರು ಎರಡು ಸರಿ ತಿರ್ಗಾಡಕ್ಕೆ.
ಹೌದು, ಏನು ಮಾಡೋದು?
ತಿರ್ಗಾಡೋಕೆ ಬರ್ಬೇಕಾದ್ರೆ ಬ್ಯಾಸಿಗೆ ಹಾಕೋದು, ಮಳೆಗಾಲ ಹತ್ತತ್ರ.
ಹೌದಾ, ಬ್ಯಾಸಿಗಾಲದಾಗ ನಿಂಗೆ ಇಟ್ಟು ಬೇಗ್ರು ಬಲ್ಲಿ ತಿರ್ಗಾಡ್ ಕರ್ಕೊ ಹೋದಾಗ ಮಾನ್ಸೂನ್ ಟೈಮ್, ಮಳೆಗಾಲ ಟೈಮ್ದಾಗ, ಮಳೆಗಾಲ ಚಳಿಗಾಲದಿನ
ಚಳಿಗಾಲ ಕರ್ಕೊಂಡು.
ಏ ಚಳಿಗಾಲ ಕರ್ಕೊ ಹೋಯ್ತು.
ಎಂತ ಗೊತ್ತಿಲ್ಲ.
ಹಾಂ, ಕಾಣಲ್ಲ ಜನ, ಕಾಣಲ್ಲ ಜನ ಸಾಗರ. ಈಗ ನೋಡು, ಈಗ ನೀನು ಈ ವ್ಯೂ ಪಾಯಿಂಟ್ ಕಂಡುಕೊಂಡು ನೀನು ಒಂಥರ ದಂಗಾಗ್ಬಿಡ್ತೆ ನೀನು.
ಹೋತ.
ನಿಂಗೆ ಇನ್ನೂ ಗೊತ್ತೇ, ನೀನು ಕಲುದೆಲ್ಲ ಸುಮಾರು ಅದ ಕಾಣ. ಇಟ್ರಾಸಿ ಜನ ಯಾಕೆ ಬರ್ತಾರ ನೋಡಿಲ್ಲಿ. ಇಲ್ಲಿ ನೋಡು, ನೀನು ನೋಡ್ರಿ ಈಗ. ಅಯ್ಯೋ ಪಾಪ, ಇದೇನು ದೊಡ್ಡ ಗುಡ್ಡ ಅಲ್ಲ ಬಾ.
ಗಾನ್. ಈಗ ಲಗೇಜ್ ಅವ್ರು ಯಾರು ಲಗೇಜ್
ಏ ಆ ಲಗೇಜ್ ಇದಕ್ಕೆ ಇಟ್ಟು ಸಣ್ಣ ಬ್ಯಾಗ್ನಾಗ ಇಟ್ಟು ಇಷ್ಟೇ ಒಂದು ಮೂರು ನಾಲ್ಕು ಬಟ್ಟೆ ಅದೇನು ಅಷ್ಟೇ.
ಅವರೆಲ್ಲ ಕೈ ಬಿಚ್ಕೊಂಡ್ ಲಗೇಜ್ ಇಟ್ಕೊಂಡ್ ನಾವೇ.
ಎಲ್ಲರೂ ಆದಾಗ ನೋಡಿ ವ್ಯೂ ಪಾಯಿಂಟ್, ವಾವ್, ಸಖತ್ತಾಗಿದೆ ನೋಡಿ, ವಾವ್. ಅಲ್ಲೊಂದು ಯಾವುದೇ ಫಾಲ್ಸ್ ಇದೆ ನೋಡಿ, ವಾವ್. ಅಲ್ಲೊಂದು ಫಾಲ್ಸ್ ಇದೆ, ಅಲ್ಲೊಂದಿದೆ ನೋಡಿ. ನೋಡಿ, ಅದು ಜಮ್ಮ ಸೈಕಲ್ ಯಾವ ರಾಣಿಝರಿ. ಏನಪ್ಪ ಅಲ್ಲೊಂದು ಏನೇ ಐತೆ ನೋಡಿ.
ಇದು ಟ್ಯಾಪ್ ಮಾಡು ಒಂದ್ಸಲಿ ಫೇಸ್ ಹತ್ರ.
ತಿರುಗು ಹೀಗೆ.
ಓಕೆ.
ಬಾಯ್ ಬಾಯ್.
ಓಕೆ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಓಕೆ, ಧನ್ಯವಾದಗಳು.